ನಮಸ್ಕಾರ ವೀಕ್ಷಕ ಬಾಂಧವರೇ, ನಮಸ್ಕಾರಗಳು. ಪ್ರಪ್ರಥಮವಾಗಿ ತಮಗೆಲ್ಲರಿಗೂ ಅನಂತ ವಂದನೆಗಳು. ಎಲ್ಲರೂ ಕೂಡ ಶೇರ್ ಮಾಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡ್ತಾ ಇಲ್ಲ. ದಯವಿಟ್ಟು ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿದರೆ ಹೊಸ ಹೊಸ ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟ ಮಾಹಿತಿಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಮನೆ ದೇವರ ಆಶೀರ್ವಾದ, ವಿದ್ಯಾಗುರುಗಳ ಆಶೀರ್ವಾದದೊಂದಿಗೆ ಇವತ್ತಿನ ಒಂದು ಕಾರ್ಯಕ್ರಮವನ್ನು ಶುರು ಮಾಡುತ್ತೇನೆ. ಇವತ್ತಿನ ವಿಚಾರ ಏನಪ್ಪ ಅಂತಂದರೆ ದೇವರ ಮನೆಯ ಬಾಗಿಲು ಅನ್ನುವಂಥದ್ದು. ಸೊ ಇದು ಕೂಡ ಅತ್ಯಂತ ಇಂಪಾರ್ಟೆಂಟ್ ಅಂದರೆ ತಪ್ಪಾಗಲಾರದು. ಭಾಳಷ್ಟು ಜನ ಕೆಲವೊಂದಿಷ್ಟು ಮಿಸ್ಟೇಕ್ಗಳನ್ನು ಮಾಡ್ತುವಂತ ಇದ್ರಿ. ಮನೆಯ ಸಾರಿ ಪೂಜಾ ಕೋಣೆಯ ಬಾಗಿಲು ಯಾವ ದಿಕ್ಕಿಗೆ ಇರಬೇಕು ಅನ್ನುವಂಥದ್ದು ಅದನ್ನು ಕೂಡ ಹೇಳ್ತೇನೆ ನಿಮಗೆ. ಸೊ ಈಗ ಭಾಳಷ್ಟು ಜನ ಪೂಜಾ ಕೋಣೆ ಈಶಾನ್ಯದಲ್ಲಿ ಮಾಡ್ತಾ ಇದ್ರಿ. ಕೆಲವೊಂದಿಷ್ಟು ನಮ್ಮ ವಿಡಿಯೋಗಳನ್ನು ನೋಡಿಕೊಂಡು ಈಶಾನ್ಯದಿಂದ ಬದಲಾಯಿಸಿ ಫೋನ್ಗಳನ್ನು ಮಾಡಿ, ಸ ಈಶಾನ್ಯದ ಗುರುಗಳ ಈಶಾನ್ಯದಿಂದ ನಾನು ಪೂರ್ವ ಭಾಗದಲ್ಲಿ ದೇವರ ಮನೆಯನ್ನು ಮಾಡ್ಕೊಂಡಿದ್ದೀನಿ, ಅಥವಾ ಒಂದು ಬಾಕ್ಸನ್ನು ಮಾಡ್ಕೊಂಡಿದ್ದೀನಿ, ಅಥವಾ ಅಡುಗೆ ಮನೆಯ ಈಶಾನ್ಯ ಮೂಲೆಯಲ್ಲಿ ನಾನು ದೇವರ ಕೋಣೆಯನ್ನು ಮಾಡ್ಕೊಂಡಿದ್ದೀನಿ. ಈಶಾನ್ಯದಲ್ಲಿ ನಾನು ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ನಮಗೆ ಒಳ್ಳೆಯ ಉತ್ತಮ ಒಂದು ಪ್ರಗತಿ ಕಾಣ್ತಾ ಇದೆ, ಮನೆಯಲ್ಲಿ ನೆಮ್ಮದಿ ಇರ್ತಾ ಇದೆ, ಮಕ್ಕಳು ನಾವು ಎಲ್ಲರೂ ಕೂಡ ಚೆನ್ನಾಗಿದ್ದೀವಿ ಅನ್ನುವಂಥ ವಿಚಾರ ಬರ್ತಾ ಇದೆ. ತುಂಬ thanks. ಈ ಎಲ್ಲ ವಿಡಿಯೋಗಳು ನಿಮಗೋಸ್ಕರ, ನಿಮ್ಮ ಅನುಕೂಲಕ್ಕೋಸ್ಕರ, ನಿಮ್ಮ ಏಳಿಗೆಗೋಸ್ಕರ ಮತ್ತು ನಿಮ್ಮ ಅಭಿವೃದ್ಧಿಗೋಸ್ಕರ ಅನ್ನುವಂಥದ್ದು. ಯಾಕಂದರೆ ಬೇರೆ ಅನ್ಯ ವಿಚಾರಗಳನ್ನು ತಲೆಯಲ್ಲಿ ಹಾಕ್ಕೊಂಡು ಯಾರೋ ಹೇಳಿದರು, ಹಾಗೆ ಹೇಳಿದರು, ಹಿಂಗೆ ಹೇಳಿದರು ಅನ್ನೋದು ಬೇಡ. ನಿಮಗೆ ಕರೆಕ್ಟಾಗಿ ಮಾಹಿತಿ ಬೇಕಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಮಾಹಿತಿ ಇಷ್ಟ ಆದರೆ ಬೇರೆದವ್ರಿಗೆ ಕೂಡ ಶೇರ್ ಮಾಡಿ ಅನ್ನುತ್ತಾ ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ನೇರವಾಗಿ ಸಬ್ಜೆಕ್ಟಿಗೆ ಬರೋಣ. ದೇವರ ಮನೆಯ ಬಾಗಿಲು ಅನ್ನುವಂಥದ್ದು ಭಾಳಷ್ಟು ಜನರಿಗೆ ಒಂದು ಏನು ಮಾಡ್ತಾ ಇದ್ದೀರಪ್ಪ ಅಂತಂದರೆ ಪೂರ್ವ ಇಲ್ಲವೇ ಪಶ್ಚಿಮಕ್ಕೆ ಅಭಿಮುಖವಾಗಿ ಪೂಜಿಸಬೇಕು ಅನ್ನುವಂಥದ್ದು ಒಂದು ನಿಯಮ ಇದೆ. ಸಾಧ್ಯವಾದಷ್ಟು ಪೂರ್ವ ದಿಕ್ಕಿಗೆ ಮಾಡೋದು ಸರ್ವತಾ ಶ್ರೇಷ್ಠ. ಸಾಧ್ಯವಾಗದೇ ಇದ್ದಾಗ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಪೂಜೆ ಮಾಡಬೇಕು. ಸೊ ಈಗ ಏನು ಮಾಡ್ತಾ ಇದ್ದೀರಪ್ಪ ಅಂತಂದರೆ, ನಾವು ಹೇಳೋ ಪ್ರಕಾರ ಪೂಜಾ ರೂಮನ ಈಶಾನ್ಯ ಮೂಲೆಯಿಂದ ನೀವು ಮಧ್ಯಭಾಗ, ಪೂರ್ವದ ಮಧ್ಯಭಾಗ, ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ಓಕೆ, ಸೊ ಪೂರ್ವ ಮಧ್ಯಭಾಗದಲ್ಲಿ ಮಾಡ್ತಾ ಇದ್ದೀರಿ. ಆದ್ರೆ ಒಂದು ಮಿಸ್ಟೇಕ್ ಏನಪ್ಪ ಅಂತಂದರೆ, ಇತ್ತೀಚೆಗೆ ಕೆಲವೊಂದಿಷ್ಟು ಮನೆಗಳ ನೋಡಲಾಗಿ ಏನಾಗಿದಪ್ಪ ಅಂತಂದರೆ, ಜಗಲಿ ಕಟ್ಟಿ ಇದೇ ಇರುತ್ತೆ, ಆದರೆ ಪೂಜಾ ರೂಮ್ ಬಾಗಿಲು ಉತ್ತರಕ್ಕೆ ಇರುತ್ತೆ. ಈ ಥರ ಮಾಡ್ಕೋಬೇಡಿ ದಯವಿಟ್ಟು. ನೋಡಿ, ಇದು ಜಗಲಿಕಟ್ಟೆ, ಪೂರ್ವ ಪಶ್ಚಿಮ, ಇದು ಪೂರ್ವ. ಓಕೆ, ಉತ್ತರದ ಪ್ರವೇಶ ಪೂಜಾ ಕೋಣೆಗೆ ಉತ್ತರದ ಪ್ರವೇಶ ದಯವಿಟ್ಟು ಮಾಡಬೇಡಿ. ಅದಕ್ಕೋಸ್ಕರ ಮತ್ತು ಅದೇ ರೀತಿ ದಕ್ಷಿಣಕ್ಕೂ ಕೂಡ ಪೂಜಾ ಕೋಣೆಗೆ ಯಾವುದೇ ರೀತಿಯ ಪ್ರವೇಶ ಮಾಡಕೂಡದು. ದಕ್ಷಿಣಕ್ಕೆ ಪ್ರವೇಶ, ದಕ್ಷಿಣಕ್ಕೆ ಮುಖ ಮಾಡಿ, ದಕ್ಷಿಣಕ್ಕೆ ಮುಖ ಮಾಡಿ, ದಕ್ಷಿಣಕ್ಕೆ ಮುಖ ಮಾಡಿ ಪ್ರವೇಶ. ಒಂದು ಕನ್ಸೆಪ್ಟ್ ನೆನ್ಪಿಟ್ಕೊಂಡು ನೆನ್ಪಿಟ್ಕೊಳ್ಳಿ, ದೇವರ ಮುಖ, ದೇವರ ಫೋಟೋಗಳು ನಿಮ್ಮನ್ನು ಅಪೋಸಿಟ್ ನೀವು ಎಂಟರ್ ಆಗಬೇಕು ದೇವರ ಮನೆಗೆ. ಅದು ಕೇವಲ ಪೂರ್ವ ಇಲ್ಲವೇ ಪಶ್ಚಿಮ ಬಾಗಿಲು ದೇವರ ಮನೆಗೆ, ಅದು ನೆನಪಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ದಕ್ಷಿಣಕ್ಕೆ ಪ್ರವೇಶ, ಉತ್ತರದ ಪ್ರವೇಶ ದಯವಿಟ್ಟು ಪೂಜಾ ಕೋಣೆಗೆ ಮಾಡಬೇಡಿ. ಒಂದು ವೇಳೆ ಅನಿವಾರ್ಯ ಇದ್ದಲ್ಲಿ ಅದು ಯಾವ ರೀತಿ ಮಾಡ್ಕೋಬೇಕು ಅನ್ನುವಂಥ ವಿಚಾರನ ನಿಮ್ಗೆ ತಿಳಿಸ್ತೀನಿ. ಓಕೆ, ಸಪೋಸ್ ಈಗ ಅದು ಉತ್ತರದಿಂದನೂ ಹೋಗಿರಬೇಕು, ನೆಕ್ಸ್ಟ್ ಹೊಳ್ಳಿ ಪೂರ್ವಕ್ಕೆ ಬಂದಿರಬೇಕು, ಪೂರ್ವಕ್ಕೆ ಎಂಟರ್ ಆಗಿರಬೇಕು. ಆ ರೀತಿ ನಿಮಗೆ ಒಂದು ಐಡಿಯಾ ಕೊಡ್ತೀನಿ. ಇದು ಪೂಜಾ ಕೋಣೆ, ಇದು ಜಗಲಿ, ಪೂರ್ವ ಮಧ್ಯಭಾಗದಲ್ಲಿ ಐದನೇ ಸ್ಥಾನದಲ್ಲಿ, ಐದನೇ ಭಾಗ, ಆಯದ ಒಂಬತ್ತು ಭಾಗದ ಐದನೇ ಭಾಗದಲ್ಲಿ ಪೂಜಾ ಕೋಣೆ. ಇಲ್ಲಿ ಏನಪ್ಪ ಅಂತಂದರೆ ಇಲ್ಲೊಂದು ಬಾಗಿಲ, ದೇವರ ಮನೆಯ ಬಾಗಿಲು, ಹೊಸ್ತಲಿರುವಂಥ ಬಾಗಿಲು, ಹೊಸ್ತಲಿರುವಂಥ ಬಾಗಿಲು. ಈಗ ಕೆಲವೊಂದಿಷ್ಟು ನಿಮಗೆ ತೊಂದರೆ ಆದರೆ ಇಲ್ಲಿ ಓಪನ್ ಕೊಡಿ. ಓಕೆ, ಸಪೋಸ್ ಇದು ಕಿಚನ್, ಓಕೆ, ಇಲ್ಲೊಂದು ಸಿಂಕು, ಇದು ಗ್ಯಾಸ್ ಕಟ್ಟೆ, ಇದು ಸ್ಟವ್, ಇದು ಕಿಚನ್. ನೋಡಿ, ಇದು ಓಪನ್ ಇರುತ್ತೆ, ಇಲ್ಲೊಂದು ವಾಲ್ ಬಂದಿರುತ್ತೆ, ಇಲ್ಲಿ ಹೊಸ್ತಲು, ಇದು ಎಂಟ್ರನ್ಸು ದೇವ್ರ ಮನೆಗೆ. ಈ ರೀತಿ ಮಾಡಿ ಪ್ರವೇಶ ಹೋಗಿ ಪೂರ್ವಕ್ಕೆ ಮುಖ ಮಾಡಿ, ಪೂರ್ವಕ್ಕೆ ಅಭಿಮುಖವಾಗಿ ದೇವರ ಮನೆಯ ಪ್ರವೇಶ, ಬಾಗಿಲು ಚೌಕಟ್ಟಿರುವಂಥ ದೇವರ ಮನೆಯ ಪ್ರವೇಶ ಈ ರೀತಿ ಮಾಡಿಕೊಳ್ಳಬಹುದು, ಏನು ತೊಂದರೆ ಇಲ್ಲ. ಆದರೂ ಕೂಡ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಅದೇ ರೀತಿ ನೀವು ಬಹಳಷ್ಟು ಜನ ಏನು ಮಾಡ್ತಾ ಇದ್ದೀರಿ ಅಂದರೆ ತಪ್ಪನ್ನು ಇದು ಗ್ಯಾಸ್ ಕಟ್ಟಿ. ಓಕೆ, ಇದ್ರ ಹಿಂದ್ಗಡೆ ಸ್ಟೋರ್ ರೂಮನ್ನು ಮಾಡೋದು. ಇದು ಸ್ಟೋರ್ ರೂಮ್, ಸ್ಟೋರ್ ರೂಮ್ ಮಾಡಿ ಇದು ದೇವ್ರ ಮನೆ, ಪೂಜೆ ರೂಮ್ ಮಾಡಿರ್ತೀರಿ. ಇದು ಸ್ಟೋರ್ ರೂಮ್. ಇದು ಇಲ್ಲೊಂದು ಸಿಂಕ್, ಈ ಸಿಂಕ್ ಇಲ್ಲಿ ಮೂಲಿಗೆ ಬಂದಿರುತ್ತೆ, ಈ ಸಿಂಕ್ ಇರೋದಿಲ್ಲ. ಇಲ್ಲಿ ಸ್ಟೋರ್ ರೂಮ್ ಮಾಡಿ ಇಲ್ಲಿ ಸಿಂಕ್ ಮಾಡಿರ್ತೀರಿ. ಈ ಕಟ್ಟೆ ಇಲ್ಲಿ ತನಕ ತೊಗೊಂಡಿರ್ತೀರಿ, ಒಬ್ರು ಓಡಾಡೋ ಜಾಗ ಬಿಟ್ಕೊಂಡು. ದಯವಿಟ್ಟು ಆ ತಪ್ಪನ್ನು ದಯವಿಟ್ಟು ಮಾಡಿಕೊಳ್ಳಬೇಡಿ. ಯಾವುದೇ ಕಾರಣಕ್ಕೂ ಪೂರ್ವ ಭಾಗದಲ್ಲಿ ಸಿಂಕನ್ನು ಮಾಡೋದಾಗಲಿ, ಇಲ್ಲಿ ಸ್ಟೋರ್ ರೂಮನ್ನು ಮಾಡೋದಾಗಲಿ ದಯವಿಟ್ಟು ಮಾಡಬೇಡಿ. ಪೂಜಾ ಕೋಣೆಯ ವಾಲ್ ಇದೇನಿರುತ್ತೆ ನೋಡಿ, ಪೂಜಾ ಕೋಣೆ ಜಗಲಿ ಪೂರ್ವಕ್ಕೆ ಅಭಿಮುಖವಾಗಿ ಇದ್ದಷ್ಟು ಒಳ್ಳೆಯದು. ಸಿಂಕ್ ಒಂದು ಆರು ಇಂಚ್ ಬಿಡಬೇಕು. ದೇವ್ರ ಕೋಣೆಗೂ ಸಿಂಕಿಗೂ ಗ್ಯಾಪ್ ಇರಬೇಕು. ಇಲ್ಲಿ ದೇವ್ರ ಕೋಣೆ ಮಾಡಿರ್ತೀರಿ, ಪೂಜಾ ರೂಮ್ ಮಾಡಿರ್ತೀರಿ. ಓಕೆ, ಇಲ್ಲಿ ನೀವು ಒಂದು ಆರು ಇಂಚ್ ಬಿಟ್ಟು ಸಿಂಕನ್ನು ಕೂಡಿಸಿ ಇಲ್ಲಿ ಸ್ಟವನ್ನು ಇಟ್ಕೋಬೇಕು. ಸೊ ಈ ವಿಚಾರ ಭಾಳಷ್ಟು ಜನ ಮಿಸ್ಟೇಕನ್ನು ಮಾಡ್ತಾಯಿದ್ರಿ. ಈ ಮಿಸ್ಟೇಕ್ಗಳಾಗಬಾರ್ದು. ಕಟ್ಟಿದ ಮೇಲೆ ಒಡೆಯೋದಕ್ಕೂ ದುಡ್ಡು ಕೊಡಬೇಕು, ಮತ್ತು ವಾಪಸ್ಸು ಅದನ್ನು ವಾಸ್ತು ರೀತಿಯಿಂದ ಮಾಡ್ಕೊಳ್ಳೋಕ್ಕೂ ನೀವು ಖರ್ಚು ಮಾಡಬೇಕು. ಸೊ ನಮಗೂ ಕೂಡ ಮಾಯಿ ನಮ್ಮಂಥವ್ರನ್ನ ಅಲ್ಲಿ ಕರೆಸಿದ್ರು ಕೂಡ ಅವರಿಗೆ ದುಡ್ಡು ಕೊಡಬೇಕು. ಇವೆಲ್ಲ ತಾಪತ್ರೆಗಳನ್ನು ದಯವಿಟ್ಟು ಮಾಡ್ಕೋಬೇಡಿ. ಹೊಸದಾಗಿ ಮನೆ ಕಟ್ಟೋರು ಈ ತಪ್ಪುಗಳನ್ನು ಮಾಡಬೇಡಿ. ಈಗಾಗಲೇ ಮಾಡಿಕೊಂಡವರು ದಯವಿಟ್ಟು ಸರಿಪಡಿಸಿಕೊಂಡು ಉತ್ತಮ ಒಳ್ಳೆಯ ಫಲಿತಾಂಶ ಪಡೆದು ನೆಮ್ಮದಿಯಾಗಿರಿ ಅಂತ ಹೇಳುತ್ತಾ ಈ ವಿಚಾರ ಇಲ್ಲಿಗೆ ಮುಕ್ತಾಯ ಮಾಡುತ್ತೇನೆ. ಮತ್ತು ದಯವಿಟ್ಟು ಶೇರ್ ಮಾಡಿ, ಬೇರೆದವರು ಕೂಡ ಶೇರ್ ಮಾಡಿದಷ್ಟು ನಿಮಗೂ ಕೂಡ ಏನಪ್ಪ ಅಂದರೆ ಆ ಭಗವಂತ ಆಯುಷ್ಯ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಆ ದೇವರಲ್ಲಿ ಕೇಳಿಕೊಳ್ಳುತ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಚಾರ ಸಂಚಿಕೆಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.